ತ್ವಂ ಸುಸ್ಥಿರಾ ಭವ. ಶುಭಂ ಭವತು ಕಲ್ಯಾಣಿ ಆರೋಗ್ಯಂ ಧನ ಸಂಪದಂ.
ಸಾಕ್ಷ್ಯಚಿತ್ರನು ಅಷ್ಟೇ ರೋಮಾಂಚನಕಾರಿಯಾಗಿರ್ತದೆ. ಅವರ ಕೆಲಸಗಳು ಏನು ಕಡಿಮೆ ಇಲ್ಲ. ಅದನ್ನೆಲ್ಲವನ್ನು ಅರ್ಧ ಗಂಟೆಯಲ್ಲಿ ಹಿಡಿದಿಡುವಂತಹ ಒಂದು ಪ್ರಯತ್ನವನ್ನ ಶ್ರೀಮತಿ ಪದ್ಮಾ ಮಂಜುನಾಥ್ ಅವರ ಇಡೀ ಕಲಾಯಾನವನ್ನ ಸಾಕ್ಷ್ಯಚಿತ್ರದ ಮುಖಾಂತರ ಹಿಡಿದಿಟ್ಟು ಎಲ್ಲರಿಗೂ ತೋರಿಸಿ, ಈಗಾಗಲೇ ಅವರು ಕಲೆಯ ಮುಖಾಂತರ ಪರಿಚಿತರಿದ್ದಾರೆ. ಮೊನ್ನೆ ಜನವರಿ 22 ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತ ಸಂದರ್ಭದಲ್ಲಿ ನಾವಿಬ್ರು ಒಟ್ಟಿಗೆ ಇದ್ವಿ. ಯಾಕಂದ್ರೆ ತುಂಬಾ ಚಳಿಯಲ್ಲಿ ಮತ್ತು ಎಷ್ಟೊಂದು ಜನ ಗಣ್ಯರು ಬಂದಾಗ ಆರತಿವರೆಗೂ ಎಲ್ಲೇ ಹೋಗ್ಬೇಕು ಅಂತಿತ್ತು. ನಮಗೆ ಅದೃಷ್ಟವಶಾತ್ ನಮ್ಮ ಅಡುಗೆ ಮನೆ 3 ತಿಂಗಳ ನಮ್ಮ ಅಡುಗೆ ಮನೆ ಅಲ್ಲಿ ನಡೆದಿತ್ತು. ಅದೇ ದಿನ ನಮ್ಮ ಅಡುಗೆ ಮನೆ ಪ್ರಾರಂಭ ಆಗಿರೋದ್ರಿಂದ ನಮ್ಮ ತಂಡದವರು ಮೊದಲೇ ನಾವೆಲ್ಲ ಹೋಗಿರೋದ್ರಿಂದ ನಾವು ಜನವರಿ 22ಕ್ಕೆ ಅಲ್ಲಿ ನಮ್ಮ ಅದಮ್ಯ ಚೇತನದ 5ನೇ ಅಡುಗೆ ಮನೆ ಅಯೋಧ್ಯೆಯಲ್ಲಿ ಪ್ರಾರಂಭ ಆಗಿದ್ದು ಅದೇ ದಿನ.
ನಾನು ತುಂಬ ಚಿಕ್ಕ ಹುಡುಗಿ ಇದ್ದಾಗ ನಾನು ಸಂಗೀತ ಕಲಿತಾ ಇದ್ದೆ. ಸಂಗೀತ ಪರೀಕ್ಷೆನೋ ಏನೋ ಇತ್ತು. ಸರಿ, ವರ್ಣ ಸ್ವರಗಳನ್ನ ಅಭ್ಯಾಸ ಮಾಡ್ತಾ ಇದ್ದೆ. ನಮ್ಮಪ್ಪ ಬ್ಯಾಂಕ್ ಕರ್ಕೊಂಡು ಹೋದ್ರು ನನ್ನ. ನಮ್ಮಪ್ಪ ಏನೋ ಬ್ಯಾಂಕ್ ಕೆಲಸ ಮಾಡ್ತಿದ್ರು. ನಾನು ಅಲ್ಲಿ ಪಕ್ಕದಲ್ಲಿ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ಸ್ವರಗಳನ್ನ ಬೈಹಾರ್ಟ್ ಮಾಡ್ಕೊಂಡು ಸೈಲೆಂಟಾಗಿ ಮನಸ್ಸಿನಲ್ಲೇ ಮಾಡ್ಕೊಳ್ತಿದ್ದೆ. ನನ್ನ ಪಕ್ಕ ಒಬ್ರು ವಯಸ್ಸಾದ ಹಿರಿಯರು ಕೂತ್ಕೊಂಡ್ರು. ಆಗ್ಲೇ ಅವ್ರು ಒಂದು 80 ವರ್ಷ ದಾಟಿತ್ತು. ಏನಮ್ಮ ಸಂಗೀತ ಕಲಿತಿದ್ಯಾ? ಹ್ಞೂ. ಒಂದು ಮಾತು ಹೇಳ್ತೀನಿ ಕೇಳು, ನಂಗೆ 80 ವರ್ಷ, ಅದ್ರದ್ದು ಹಿರಿಯ ಅಂತ ಹೇಳ್ತಾ ಇದ್ದೀನಿ. ಈ ನೀನ್ ರವಿವರ್ಮ ಪೇಂಟಿಂಗ್ಸ್ ನೋಡಿದ್ಯಾ ಅಂತ. ಹ್ಞೂ ನೋಡಿದ್ದೀನಿ ತಾತ. ಅದರಲ್ಲಿ ಲಕ್ಷ್ಮಿ ನೋಡಿದ್ಯಾ? ಹಾ ನೋಡಿದ್ದೀನಿ. ಸರಸ್ವತಿ ನೋಡಿದ್ಯಾ? ಹಾ ನೋಡಿದ್ದೀನಿ. ಅದರಲ್ಲೊಂದು ವಿಶೇಷ ಗಮನಿಸಿದ್ಯಮ್ಮ, ಲಕ್ಷ್ಮಿಯನ್ನ ರವಿವರ್ಮ ಕಮಲದ ಹೂವಿನ ಮೇಲೆ ನೀರ್ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾನೆ. ಅವಳು ಆ ದಡಕ್ಕಾದ್ರೂ ಹೋಗ್ಬೋದು, ಈ ದಡಕ್ಕಾದ್ರೂ ಹೋಗ್ಬೋದು, ಮುಳುಗಾದ್ರೂ ಹೋಗ್ಬೋದು. ಆದ್ರೆ ರವಿವರ್ಮ ಸರಸ್ವತಿಯನ್ನ ಬಂಡೆ ಮೇಲೆ ಕೂಡಿಸ್ಬಿಟ್ಟಿದ್ದಾನೆ. ಸ್ಥಿರವಾಗಿರುತ್ತೆ. ಐಶ್ವರ್ಯ ಬರುತ್ತೆ ಹೋಗುತ್ತೆ. ಮೆಜಾರಿಟಿ ಬಂತು, ಈ ಸಲ ಸ್ವಲ್ಪ ಕಡಿಮೆ ಆಯ್ತು. ಅನ್ಪ್ರೆಡಿಕ್ಟಬಲ್ ಅದೆಲ್ಲ. ಅಧಿಕಾರ, ಐಶ್ವರ್ಯ, ಜನಮನ್ನಣೆ, ಕೀರ್ತಿ, ಅನುಕೂಲಗಳು ಬರುತ್ತೆ ಹೋಗುತ್ತೆ. ಅದೊಂಥರ ಜೈಂಟ್ ವೀಲ್ ತರ ಮೇಲೆ ಕೆಳಗೆ ಹೋಗ್ತಾ ಇರೋದು. ಆದ್ರೆ ಸರಸ್ವತಿ ಹಾಗಲ್ಲ. ಒಂದು ಸಲ ಸರಸ್ವತಿ ಒಲಿದ್ಲು ಅಂತಂದ್ರೆ ಅವಳು ಒಳಗಡೆ ನಿರಂತರವಾಗಿ ನಮ್ಮ ಜೀವನದಲ್ಲಿ ಹರಿತಾ ಇರ್ತಾಳೆ. ಅಂತಹ ಸರಸ್ವತಿಯ ವಿಶೇಷ ಅನುಗ್ರಹವನ್ನ ಪಡೆದಂಥವ್ರು ಪದ್ಮ ಅವರು. ನಂಗೆ ಕಾಣಿಸ್ತಿಲ್ವಲ್ಲ, ಎಲ್ಲಿ ಅವರು? ಒಳಗಡೆ ಇದ್ದಾರಾ? ಓಕೆ. ಅಂತಹ ವಿಶೇಷ ಅನುಗ್ರಹವನ್ನ ಪಡೆದಿದ್ದಾರೆ ಪದ್ಮ ಅವರು. ನೀವು
ಹವ್ಯಾಸಕ್ಕಾಗಿ ಏನೋ ಬೆಳೆಸ್ಕೊಳ್ತಾ ಹೋದೆ. ನಮ್ಮ ಹಳ್ಳಿನಲ್ಲಿ ಯಾವ ಇದನ್ನು ಪ್ರೋತ್ಸಾಹಕ್ಕೆ ಇರಲಿಲ್ಲ. ಆದರೂ ನಮ್ಮ ತಂದೆ ತಾಯಿಗಳು ಆ ಇದರಲ್ಲೇನೆ ಪ್ರೋತ್ಸಾಹ ಕೊಟ್ಟು ಮುಂದುವರಿಸ್ತಾ ಬಂದಿದ್ದಾಯಿತು. ಆಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ನಮ್ಮ ಯಜಮಾನರು ಎಲ್ಲ ನನ್ನ ಕಲೆಗೂ ಪ್ರೋತ್ಸಾಹ ಕೊಡ್ತಾ ಹೋದರು. ಅದ್ರ ಜೊತೆಗೆ ನನ್ನ ಮಗ, ಅವನಂತೂ ಕೊನೆ ಕೊನೆಯಲ್ಲಂತೂ ಎಷ್ಟು ಇದು ಮಾಡ್ತಿದ್ದ ಅಂದರೆ, ನಿನ್ನ ಅಡುಗೆ ಮನೆಯೇ ಬದುಕಲ್ಲ, ಈಚೆ ಬಾ, ಸಮಾಜಕ್ಕೆ ಏನಾದ್ರು ಕೊಡು, ಸಾಧನೆ ಮಾಡು ಅಂತನ್ಬಿಟ್ಟು ತುಂಬ ಹೇಳ್ತಾ ಇದ್ದ. ಅವನು ಏನಂತ ಸಾಧನೆನೇ ಬದುಕು ಸಾಧಿಸು ಅಂತನ್ಬಿಟ್ಟು ಹೇಳ್ತಿದ್ದಿದ್ರಿಂದ ಅವನು ಇವಾಗ ಅವನನ್ನು ನಾನು ಕಳ್ಕೊಂಡಿದ್ದೀನಿ. ಆದರೆ ಆ ಮಗುವಿನ ಆಸೆಯನ್ನು ನೆರವೇರಿಸ್ಬೇಕು ಅಂತನ್ಬಿಟ್ಟಂದು ಏನು ಆ ತಾಯಿ ಪ್ರೇರಣೆ ಮಾಡ್ತಾಳೋ ಅದೆಲ್ಲವನ್ನು ಮಾಡ್ತಾ ಬಂದೀನಿ. ಇದಕ್ಕೆ ನಮಗೆ ತುಂಬ ಪ್ರೋತ್ಸಾಹಕವಾಗಿರೋದು ನಮ್ಮ ಅಂಥ ನೋವಿನ ಕಾಲದಲ್ಲಿ ನಮ್ಮ ಗುರುಗಳು, ವೇದಪಾಠದ ಗುರುಗಳು ಕಿಶೋರ್ ನಾರಾಯಣ್ ಅವರು ತುಂಬ ಕೈ ಹಿಡಿದ್ರು. ಒಂದು ತಿಂಗಳು ಸತತ ಕಾಲ. ಇವತ್ತು ಹೇಗೆ ಗೋವಿಂದಣ್ಣ ಅವರು ನಿತ್ಯ ನಿರಂತರ ಅಂತ ಮಾಡ್ತಿರ್ತಾರೋ ಬೆಳಗಾಗಿದ್ದು, ಹಾಗೆ ಕಿಶೋರ್ ನಾರಾಯಣ್ ಒಂದು ತಿಂಗಳ ಕಾಲ ಸತತವಾಗಿ ಎಷ್ಟು ನಮ್ಮನ್ನು ಕಾಯ್ದ್ರು ಅಂತಂತಂದ್ರೆ ಅದನ್ನ ಆ ಭಾವನೆಗಳನ್ನ ಅನುಭವಿಸಿದವ್ರಿಗೆ ಗೊತ್ತು. ಹಾಗಾಗಿ ನಾನು ಯಾವುದೇ ಕಲೆಗಾಗ್ಲಿ ಗುರುಗಳೇ ಈ ಥರ ಮಾಡಬೇಕು ಅಂತ ಅಂತೀನಿ ಅಂತಂದ್ರೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂತಂತಂದ್ರೆ ಹೆಜ್ಜೆ ಹೆಜ್ಜೆಗೂ ಪ್ರೋತ್ಸಾಹ ಕೊಡ್ತಾರೆ. ಎಲ್ಲ ನಾ ಈ ಥರ ಬೇಕು ಅಂತಂದಾಗ ಯಾರನ್ನಾರು ಹೇಳಿ ಅಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿ ಕೊಡ್ತಾರೆ. ಹೀಗಾಗಿ ಕಲೆಗೆ ತುಂಬ ಪ್ರೋತ್ಸಾಹ ಸಿಕ್ಕಿದೆ. ಆಮೇಲೆ ನೀವು ನಂಬ್ತೀರಾ, ನನ್ನ ಗುರುಗಳು ನನ್ನ ಆಸೆ ಏನಿತ್ತು, ನಮ್ಮ ಮನೆಯಲ್ಲಿ ಆ ಕಾಲದಲ್ಲಿ ಬರ್ಸಿದ ಪಟ್ಟಾಭಿರಾಮನ್ ಸಾಂಪ್ರದಾಯಿಕ ಕಲೆದು ಚಿತ್ರ ಇತ್ತು. ಅದ್ರ ಮುಂದೆ ಯಾವಾಗಲೂ ಚಿಕ್ಕ ಹುಡುಗಿ ಹೋಗಿ ನಿಂತ್ಕೋತಾ ಇದ್ದೆ. ಆಮೇಲೆ ಒಂದ್ಸರಿ ನಾನು 8ನೇ ಕ್ಲಾಸಲ್ಲಿರುವಾಗ ಸುಧಾ ಪತ್ರಿಕೆಯಲ್ಲಿ ನಮ್ಮ ಪ್ರಭಾ ಮಲ್ಲೇಶ್ ಅವ್ರದ್ದು ಫೋಟೋ ಬಂದಿತ್ತು. ಆ ಪೇಪರ್ ಎಷ್ಟು ಅಯ್ಯೋ ಮೈಸೂರು ಸಾಂಪ್ರದಾಯಿಕ ಕಲೆನ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಆ ಫೋಟೋನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಾನು ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿ ಒಂದು ದಿವಸ ಅವರ ಪರಿಚಯ ನನಗೆ ಆಯಿತು. ನನ್ನ ಗುರು ಕೇಳ್ಕೊಂಡೆ ಅವರನ್ನು, ಈ ಥರ ನಿಮ್ಮ ಫೋಟೋನ ನಾನು ಇಟ್ಕೊಂಡಿದ್ದೀನಿ, ನನಗೆ ಈ ಕಲೆನ ಹೇಳ್ಕೊಡಿ ಅಂತ ಅಂದ್ಬಿಟ್ಟಂದು. ಹಾಗಾಗಿ ಕೊನೆಗೆ ಪಾಪ ಅವ್ರಿಗೆ ಅವರ ಶರೀರ ಕಷ್ಟ ಆಗ್ತಿತ್ತು. ಒಂದು ವರ್ಷದಂತ ನಂತರ ಅವರು ನನಗೆ ಒಪ್ಕೊಂಡು ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂತಂತಂದ್ರೆ, ಅಂಥ ಗುರುಗಳು ಸಿಕ್ಕಿದ್ರೆ ಎಂಥವರಾದ್ರೂ ಮುಂದೆ ಬರಬಹುದು. ಯಾವ ಗುರುಗಳು ಹೇಗೆ ಅಂತಂತಂದ್ರೆ, ಅವ್ರು ನ್ಯಾಷನಲ್ ಅವಾರ್ಡ್ ಬಂದಿತ್ತು, ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನನಗೂ ಏನೋ ಆಸೆ ಆಯಿತು. ಆವಾಗ ಅವ್ರು ಏನಂತಂದ್ರೆ, ನೀವು ಕಲೆ ಎಷ್ಟು ಚೆನ್ನಾಗಿ ಪರಿಣತಿ ಮಾಡ್ದೆ ಮಾಡಿ, ಚೆನ್ನಾಗಿ ಮಾಡಿ ಕಲ್ತ್ರಿ, ನಿಮಗೂ ನ್ಯಾಷನಲ್ ಅವಾರ್ಡ್ ಬರುತ್ತೆ, ತೊಗೊಳ್ಬಹುದು ಅಂತ ಅಂದ್ಬಿಟ್ಟು ಅಂತ ಪ್ರೋತ್ಸಾಹ ಕೊಟ್ಟರು. ಯಾವ ಗುರುಗಳು ತಮ್ಮ ಎದುರಿಗೆ ತಮ್ಮ ಶಿಷ್ಯರನ್ನು ಮುಂದುವರಿಲಿ ಅಂತ ಆಸೆ ಪಡ್ತಾರಲ್ಲ, ಅಂಥ ಗುರುಗಳೇ ಮಹಾಗುರುಗಳು. ಹಾಗಾಗಿ ಹೀಗೆ ನಿರಂತರ ಈ ಕಣ್ಣಲ್ಲಿ ನೋಡಿದ್ದನ್ನ ಕೈಯಲ್ಲಿ ಮಾಡ್ತಾ ಹೋದೆ. ಹೇಗೋ ಒಂದು ಆ ತಾಯಿ ಆಶೀರ್ವಾದದಿಂದ ಎಲ್ಲವೂ ಇದಾಯಿತು. ಆ ನಂತರ ನಮ್ಮ ಗುರುಗಳ ಹತ್ರ ಕೇಳಿದೆ, ಯಾವ್ದಾದ್ರು ಅಂದರೆ ಫಸ್ಟ್ ಫಸ್ಟು ನಾನು ಲಲಿತಾ ಸಹಸ್ರನಾಮ ಶುರು ಮಾಡ್ಬೇಕಾದ್ರೆ ಎಲ್ಲೋ ನಮ್ಮಲ್ಲೂ ಕಲೆ ಇದೆ, ನಾವು ಒಂದು ಸ್ವಲ್ಪ ಅಹಂಕಾರ ಅನ್ನೋದೊಂದು ಇರುತ್ತಲ್ವ ಯಾವತ್ತಿದ್ರು ನಮ್ಮಲ್ಲಿ ಇದೆ ಅನ್ನೋದು. ಹಾಗಾಗಿ ನಾನು ಅವಾಗ ಅಯ್ಯೋ ನಾನು ಲಲಿತಾ ಸಹಸ್ರನಾಮ ಮಾಡ್ತೇನೆ, ಅದನ್ನ ಇದಕ್ಕೆ ಗಿನ್ನೆಸ್ ರೆಕಾರ್ಡ್ ಮಾಡ್ತೇನೆ ಅಂತ ಹೋಗಿದ್ದೆ. ಅದು ನೋಡಿದ್ರೆ ಆ ತಾಯಿ ನೀನು ಗಿನ್ನಿಸ್ ರೆಕಾರ್ಡ್ ಬೇಡ, ನನ್ನ ಇದರಲ್ಲೇ ಇರು ಅಂತ ಅಂದ್ಬಿಟ್ಟಂದು ಆ ಭಿನ್ನವಾಯ್ತು ಆ ಸೀರೆ. ಆ ಭಿನ್ನವಾದಾಗ ಅದನ್ನ ಏನ್ ಮಾಡೋದು, ತುಂಬಾ ದುಃಖ ಆಯ್ತು. ಏನ್ ಮಾಡ್ಲಿ ಅಂತ ಅಂದ್ಬಿಟ್ಟಂದು ಅನ್ಕೊಂಡು ನಮ್ಮ ಮನೆಯವರು ಅವಾಗ ಶೃಂಗೇರಿನಲ್ಲಿದ್ರು. ತಕ್ಷಣನೇ ಆ ದಿನನೇ ಮತ್ತೆ ಇನ್ನೊಮ್ಮೆ ದೇವರಲ್ಲಿ ನಮಸ್ಕಾರ ಮಾಡಿ ಒಂದು ಸೀರೆ ಮತ್ತೆ ಪರ್ಚೇಸ್ ಮಾಡಿ ತಗೊಂಬಂದು ಆ ದಿನನೇ ಓಂಕಾರ ಹಾಕಿದೆ. ಓಂಕಾರ ಹಾಕಿ ಅದನ್ನ ಲಲಿತಾ ಸಹಸ್ರ 3 ವರ್ಷಗಳ ಸತತ ಆಯಿತು, ಹಾಗೆಯೇ ಅರ್ಪಣೆ ಆಯಿತು. ಆಮೇಲೆ ಮಹಾಸನ್ನಿಧಾನವ್ರ ಹತ್ರನೂ ಹೇಗೆ ಹೇಳಿದ್ದೇನೆ ಅಂತಂತಂದ್ರೆ, ಗುರುಗಳೇ ಇದನ್ನೆಲ್ಲರೂ ನೋಡ್ಬೇಕಂತೆ, ನಾನು ತಗೊಂಡು ಹೋಗಿ ಎಲ್ರಿಗೂ ತೋರಿಸ್ಕೊಂಡು ಬರ್ತೀನಿ ಅಂತ ನೋಡ್ಬಿಟ್ಟು ಇದಕ್ಕೆ ನ್ಯಾಷನಲ್ ಅವಾರ್ಡು ಗಿನ್ನೆಸ್ ರೆಕಾರ್ಡ್ಗೆಲ್ಲ ಇದು ಮಾಡ್ತೀನಿ ಅಂತ ಅಂದ್ಬಿಟ್ಟು ಅನ್ನೋ ಹಾಗೆ ಬಾಲಿಶವಾಗಿ ಹೇಳ್ಕೊಂಡೆ. ಅವಾಗ ಅವರಂದ್ರು, ಆಯ್ತಮ್ಮ ಎಲ್ಲ ಇದು ಸಿಕ್ಲಿ ಅದಕ್ಕೆ ಅಂತ. ಒಂದು ನ್ಯಾಷನಲ್ ಅವಾರ್ಡ್ ಇದಕ್ಕೆ ಒಂದು ಕಡೆ ಹೋಗಿದ್ದೀವಿ ತಗೊಂಡು, ಅಲ್ಲಿಯ ವಾತಾವರಣ ನೋಡಿದ್ಮೇಲೆ ಇಷ್ಟು ಪವಿತ್ರವಾದದ್ದನ್ನ ನಾನು ಯಾಕೆ ಇಲ್ಲಿಗೆ ತಂದೆ ಅನ್ನೋ ಭಾವನೆ ಬಂತು ನನಗೆ. ಆವಾಗ ತಕ್ಷಣನೇ ನಮ್ಮನೆಯವರಿದ್ರು, ಬೇಡಮ್ಮ ಇಲ್ಲಿಂದ ತಗೊಂಡು ಹೊರಟೋಗೋಣ, ಇದನ್ನ ಯಾರ ಕೈಲೂ ಹಿಂಗೆ ಮುಟ್ಸೋದು ಬೇಡ. ಗುರುಗಳ ಹತ್ರ ಬಂದು ಕೇಳಿದ್ವಿ, ಈ ಥರ ಮನಸ್ಸಿಗೆ ಆಯಿತು, ತುಂಬ ನೋವಾಯಿತು ಗುರುಗಳೇ ಅಂತಂದ್ರು. ಬೇಡಮ್ಮ ಬಿಟ್ಬಿಡು, ಆ ತಾಯಿಗೆ ಅರ್ಪಣೆ ಮಾಡಿಬಿಡೋಣ ಅಂತಂದ್ಬಿಟ್ಟು ಅಂತಂದ್ರು. ಹಾಗಾಗಿ ಗುರುಗಳ ಜೊತೆ ಶೃಂಗೇರಿಗೆ ಹೋಗಿ ಅದನ್ನು ಮಹಾಸನ್ನಿಧಾನಂನ ಹತ್ರ ಅರ್ಪಣೆ ಮಾಡಿ ಅದನ್ನು ಮಾಡಿಸ್ಕೊಟ್ವಿ. ಆಮೇಲೆ 2 ವರ್ಷಗಳ ನಂತರ ನಾವು ಅರ್ಪಣೆ ಮಾಡೋಕ್ಕೆ ಹೋದಾಗ ಗುರುಗಳು ಹೇಳಿದರು, ಅದಕ್ಕೆ ಸಿಕ್ಕಬೇಕಾದ ಎಲ್ಲ ಮರ್ಯಾದೆನೂ ಸಿಕ್ತಾ ಅಮ್ಮ ಅಂತ ಅಂದ್ಬಿಟ್ಟಂದ್ರು. ಗುರುಗಳೇ ಶರಣಾಗ್ಬಿಟ್ಟಿದ್ದೀನಿ ದೇವಿಗೆ ಅಂತ. ಹಾಗಾಗಿ ಅಂಥ ಭಾವನೆಗಳನ್ನು ಎಲ್ಲವನ್ನು ಇದಾಗಿ ಈಗ ಏನಾದ್ರು ಆ ಮಗು ಹೆಸರಲ್ಲಿ ನಮ್ಮ ಚೌಕಟ್ಟಲ್ಲಿ ಏನು ಮಾಡಬಹುದೋ ಅದನ್ನು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆದರೆ ಇದರಲ್ಲಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿರೋರಂತೂ ನಮ್ಮ ಗುರುವಾಚಾರ್ಯ ಆಗಿರ್ಬೋದು. ನಾ ಯಾವುದು ಕೇಳಿ ಗುರು ಈ ಥರ ಬೇಕು ಅಂತಂದರೆ ಸಾಕು, ಮೇಡಮ್ ಮಾಡೋಣ ಬಿಡಿ ಮೇಡಮ್, ಯಾವುದನ್ನು ನಾವು ಆಯ್ಕೆ ಮಾಡೋದೇ ಇಲ್ಲ. ಅವರು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿ ಪ್ರೋತ್ಸಾಹಿಸ್ತಾರೆ. ಆಮೇಲೆ ನಮ್ಮ ಇದನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡಿಕೊಡೋ ಅಂತ ಕೃಷ್ಣಮೂರ್ತಿಗಳಿರಬಹುದು, ಇದಕ್ಕೆ ನಮ್ಮ ಬಂಗಾರ ದಾರವನ್ನು ಕೊಟ್ಟಂಥ ಮಹೇಶ್ ಅವರಿರಬಹುದು, ಅದೆಲ್ಲದಕ್ಕೂ ನಮ್ಮ ಗುರುಗಳದ್ದೇ ಸಹಕಾರ. ಹಾಗಾಗಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ನನ್ನ ಜೊತೆ ಇರೋಂಥ ಸ್ನೇಹಿತರು, ನಾವು ಅದನ್ನೆಲ್ಲವನ್ನು ತಗೊಂಡು ಹೋಗ್ಬೇಕಾದ್ರೆ, ಮಾಡಬೇಕಾದ್ರೆ, ಸಾಗಿಸ್ಬೇಕಾದ್ರೆ ತುಂಬ ಕಷ್ಟ ಇತ್ತು. ಎಲ್ಲವನ್ನು ಆ ತಾಯಿಯ ಆಶೀರ್ವಾದದಿಂದ ಸುಲಲಿತವಾಗಿ ಆಗಿದೆ, ಲೋಕಾರ್ಪಣೆ ಆಗಿದೆ, ಎಲ್ಲವನ್ನೂ ಇದಾಗಿದೆ. ಈಗ ಅಯೋಧ್ಯ ರಾಮಂದು ಒಂದು ಅರ್ಪಣೆ ಆಗಿಬಿಟ್ರೆ ನಮಗೆ ಇದಿದೆ. ಎಲ್ಲದಕ್ಕೂ ಕೇಳ್ಕೊಂಡಿದ್ದೀವಿ, ಎಲ್ಲರೂ ನಾವು ಪ್ರೋತ್ಸಾಹ ಕೊಟ್ಟು ಅರ್ಪಣೆ ಮಾಡೋಣ ಅನ್ನೋ ಒಂದು ಭಾಗ. ಅದರಲ್ಲೂ ನಮ್ಮ ಗುರುಗಳು ಮುಂದೆ ನಿಂತಿದ್ದಾರೆ, ಹಾಗಾಗಿ ಅವ್ರ ನೇತೃತ್ವದಲ್ಲಿ ಎಲ್ಲವೂ ಆಗುತ್ತೆ.
Is a ದೊಡ್ಡ ಬಿಲ್ಡರ್ ಅವರು, ನೋಡಕ್ ಹಂಗಿದ್ದಾರೆ ಅಷ್ಟೇ. ಅಳ್ತಾರೆ. ಅದು ಯಾಕೆ ಆ ಮನೆಗೆ ಬಂದ್ವು, ಅವ್ರು ಹೆಂಗ್ ಕೊಟ್ರು, ಅವಾಗಿಂದ ಬೆಳಗ್ಗೆ ಒಂದ್ಸಲ ಫೋನ್ ಮಾಡ್ತಾರೆ, ಹೇಗಿದ್ದೀರಾ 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 ಅಂತ ದಿವಸ ಒಂದ್ಸಲ ಫೋನ್ ಮಾಡೇ ಮಾಡ್ತಾರೆ. ನೋಡಿ, ಅದು ಎಮೋಷನ್ ಅಂದ್ರೆ ನೋಡಿ, ಅದು ನೋಡಿ ಬಾ, ಅದು ನನಗೆ ಗೊತ್ತಿಲ್ಲ ಅದು ಯಾಕೆ ಬಂತೋ ಏನೋ. ನಾವು ಯಾಕೆ ಆ ಮನೆಗೆ ಯಾಕೆ ಇನ್ನೊಂದು ಹಿಂದೆ ಮನೆ ಇದ್ವಿ, ಆ ಮನೆ ಸೇಲ್ ಮಾಡ್ಬಿಟ್ಟು ಇಲ್ಲಿ ಬಂದ್ವಿ. ಅವ್ರು ಇದುವರೆಗೂ ನಮಗೆ ಎಷ್ಟು ಕೊಡಿ ಇಷ್ಟು ದುಡ್ಡು ಕೊಡಿ ಏನು ಕೇಳಿಲ್ಲ ಅಂತ ಮನುಷ್ಯ ಅವರು. ಅವ್ರು ನಾನು ಹಂಗೆ ನಮ್ಮ ಮಗ ಅಂತಾನೆ ಒಂಥರ ನೋಡಿದ್ರೆ ಅದೇ ಫೀಲಿಂಗ್ ಬರುತ್ತೆ. ಅವ್ರು ಎಷ್ಟು ಎಮೋಷನ್ ಅಂದ್ರೆ, ಅಪ್ಪ ಏನು ಯೋಚನೆ ಮಾಡಬೇಡಿ, ಅಪ್ಪ ನಾನಿದ್ದೀನಿ, ಅಪ್ಪ ಕಾರ್ ತಗೊಂಡೋಗಿ, ಎಲ್ಲೂ ನಡ್ಕೊಂಡು ಹೋಗ್ಬಿಡಿ, ರೋಡ್ ದಾಟ್ಬೇಡಿ, ಇಷ್ಟು ಯಾರು ಹೇಳ್ತಿದ್, ನನ್ನ ಮಗ ಇದ್ರು ಹೇಳ್ತಿದ್ನ ಇಲ್ಲೋ ಗೊತ್ತಿಲ್ಲ ಅಂತ ಅಷ್ಟೊಂದು ಕೇರ್ ತಗೊಂತಾರೆ. ಅದು ಯಾವ ಜನ್ಮದ ಹೇಳಿದ್ರೆ ಜನ್ಮ ಜನ್ಮ ಅಂತ ಬಂದಿರುತ್ತೆ ಅಂತಲ್ಲ, ಆ ಥರ ಅವ್ರು ನನಗೆ. ಅವ್ರಿಗೆ ಈ ವೇದಿಕೆಯಲ್ಲಿ ಒಂದ್ಸಲ ಸನ್ಮಾನ ಮಾಡೋಣ ಅಂತ ನನಗೂ ಇಷ್ಟ ಆಯಿತು. ಅವ್ರು ಬರಲ್ಲ ಪಾಪ, ಬಂದಿದ್ದಾರೆ, ಅವ್ರಿಗೊಂದು ಚಿಕ್ಕ ಸನ್ಮಾನ.
ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಎಲ್ಲ ಹೋದರು. ನನ್ನ ತಂದೆ ತಾಯಿನ ಯಾವಾಗ ನೋಡಿದಂತ ಅಂದರೆ ಒಂದು 3 ವರ್ಷ ಮುಂಚೆ ನನ್ನ ಹತ್ರ ಈ ಥರ ಮನೆ ಬೇಕಂತ ಬಂದರು. ಕೆಲವು ವಿಷಯ ಹೇಳಿದ್ರು. ನಾನು ಒಂದು ಕೇಳ್ಕೊಡ್ತೀನಪ್ಪ, ನೀವು ಕೊಡ್ತೀರ ಅಂತ ಕೇಳಿದೆ. ನನಗೆ ಅಪ್ಪ ಅಮ್ಮ ಇಲ್ಲ, ನಾನು ನಿಮ್ಗೆ ತಗೋಬಿಲ್ಲ ಅಂತ ಕೇಳಿದೆ. ನೀನು ಇಟ್ಕೋಪ್ಪ ಅಂತ ಹೇಳ್ಬಿಟ್ರು. ದೇವರು ಇದೆ ಅಂತ ನಾನು ನೋಡಿಲ್ಲ, ಬಟ್ ಎಲ್ಲೋ ಒಂದು ದೇವರು ನಮ್ಮ ಕಷ್ಟ ನೋಡ್ತಾ ಇದ್ದಾರೆ. ನಮ್ಮ ಫೀಲ್ ಅವ್ರಿಗೆ ಗೊತ್ತಾಗಿದೆ ದೇವರಿಗೆ. ಇಲ್ಲ ಇವ್ರ ತಂದೆ ತಾಯಿಯೋ ಇಲ್ಲ ಅಂತ ಫೀಲ್ ಇದೆ, ಇವ್ರು ಕೊಡಬೇಕು ಅಂತ ಆ ದೇವ್ರಿಗೆ ಗೊತ್ತಾದ ಮೇಲೆ ನನ್ನ ಹತ್ರ ಕಳಿಸಿದ್ದಾರೆ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ. ಕಷ್ಟ ಬಂದ ಮೇಲೆ ಹಣ ಕಾಸು ದುಡ್ಡು ಎಲ್ಲ ಇದೆ, ಬಟ್ ಪ್ರೀತಿ ಇಲ್ಲ. ಅಪ್ಪ ಅಮ್ಮ ಅಂತ ಆ ಪ್ರೀತಿ ನನ್ನ ಹತ್ರ ಇಲ್ಲ. ಅವ್ರು ನನ್ನ ಸಿಕ್ಕಿದ ಮೇಲೆ ನನಗೆ ದೇವರು ಇನ್ನೂ ಸರಿ ನಮ್ಮ ಅಪ್ಪ ಅಮ್ಮ ನನಗೆ ಕೊಟ್ಟಿದ್ದಾರೆ. ಇನ್ನು ನಾನು ಸಾಯೋ ತನಕ ನನಗೆ ಅವರೇ ಅಪ್ಪ, ನಾನೇ ಅವ್ರ ಮಗ. ಯಾವ ಕಾರಣಕ್ಕೂ ಎಷ್ಟು ಕಷ್ಟ ಆದರೂ ನಮ್ಮ ಅಪ್ಪನ ನಾನು ಕೈ ಬಿಡಲ್ಲ. ಅವ್ರ ಮಗನಾಗಿ ನಾನು ಏನು ಮಾಡಬೇಕು, ನಮ್ಮ ತಂದೆಗೆ ನಾನು ಎಲ್ಲ ಇವತ್ತೆಲ್ಲ ಇನ್ನೂ ಕೊನೆಯ ತನಕ ನನ್ನ ಜೊತೆಗೆ ಇರಬೇಕು.
ಅಂತ ಕೇಳ್ಕೊಳ್ತೀನಿ. ನಮ್ಮ ಅಪ್ಪ ಅಮ್ಮ ಇರೋ ತನಕ ನನಗೇನು ಕಷ್ಟ ಬರಲ್ಲ. ನನಗೆ ಯಾವುದೋ ಕಷ್ಟ ಇದ್ರೂ ಅಪ್ಪ ಇವತ್ತೊಂಚೂರು ಕಷ್ಟ ಆಯಿತು, ಏನಪ್ಪ ಮಾಡೋದು, ಹಿಂಗೆ ಮಾಡು ಅಮ್ಮ, ಹಿಂಗಿದೆ ಅಮ್ಮ, ಹಂಗೆ ಮಾಡಪ್ಪ. ಈ ನನ್ನ ತಂದೆ ತಾಯಿ ಇದ್ರೂ ನನಗೆ ಈ ಥರ ಹೇಳ್ಕೊಡಲ್ಲ. ನಾನು ದಾರಿ ತಪ್ಪಿದ್ರು ಆ ದಾರಿ ತಪ್ಪು, ಇದು ದಾರಿ, ಹಿಂಗೆ ಹೋಗು ಅಂತ ಹೇಳ್ಕೊಡೋರು ಸಿಕ್ಕಲ್ಲ, ಯಾರು ಸಿಕ್ಕಲ್ಲ. ನನಗೆ ಆ ದೇವರು ಕೊಟ್ಟಿರೋ ವರ, ಯಾವ ಕಾರಣಕ್ಕೂ ಆ ವರ ನಾನು ಕೈ ಬಿಡಲ್ಲ. ಆ ದೇವರು ನಮಗೆ ಕೊಟ್ಟಿರೋದನ್ನು ನಾನು ಹಂಗೆ ಗಟ್ಟಿಗೆ ಇಟ್ಕೊಳ್ತೀನಿ.
ಡಾಕ್ಯುಮೆಂಟ್ರಿ ಅನ್ನೋದನ್ನು ನಿಮ್ಮೊಡನೆ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಈ ಡಾಕ್ಯುಮೆಂಟ್ರಿಲಿ ನಾವು ಯಾವುದನ್ನು ಉತ್ಪ್ರೇಕ್ಷಿಸಿಲ್ಲ, ಅಂದರೆ ಎಕ್ಸಾಜರೇಟೆಡ್ ಮಾಡಿಲ್ಲ, ಯಾವುದು ಹೇಗಿದೆ ಅದನ್ನೇ ಕೊಟ್ಟಿದ್ದೀವಿ. ಇದರಲ್ಲಿ ಅಂದರೆ ಒಂದು ಸಾಮಾನ್ಯ ವ್ಯಕ್ತಿ ಅಥವಾ ಸರಳ ವ್ಯಕ್ತಿ ತನ್ನದೇ ಆದ ರೀತಿಯಲ್ಲಿ ಯಾರಿಗೂ ತೊಂದರೆ ಕೊಡದೆ ಎಷ್ಟು ಚೆನ್ನಾಗಿ ಕಲಾಕ್ಷೇತ್ರದಲ್ಲಿ ಮುಂದೆ ಬಂದಿದ್ದಾರೆ, ಅದು ಇನ್ನೊಬ್ಬರಿಗೆ ಮಾದರಿಯೂ ಆಗಿರ್ಬೋದು. ನನಗೆ ಪದ್ಮಾ ಮಂಜುನಾಥ್ರವರು, ಹಾಂ ಕೇಳುತ್ತಾ, ನನಗೆ ಪದ್ಮಾ ಮಂಜುನಾಥ್ರವರು 30 ವರ್ಷದ ಗೊತ್ತು. ಅಂದರೆ ಪದ್ಮಾರ ಕಲೆಯ ಪರಿಚಯ ಆಗಿದ್ದು 20 ವರ್ಷಗಳಿಂದ. ನಾವು ಈಗ 8-10 ತಿಂಗಳ ಕೆಳಗೆ ಶೃಂಗೇರಿಯಿಂದ ಹೋಗಿ ಹಿಂದಿರುಗ್ತಿರುವಾಗ ನಾವು ಮಾತಾಡ್ತಾ ಇದ್ವಿ, ಅದು ಪದ್ಮನ ಕಲೆಯ ಬಗ್ಗೆ. ಅವ್ರಿಗೆ ಹೇಳಿದೆ, ನೋಡಿ ಪದ್ಮ, ನಿಮ್ಮ ಕಲೆ ಅಲ್ಲಿ ಇಲ್ಲಿ ಚೂರು ಚೂರಾಗಿ ಹೋಗಿ ಎಲ್ಲೆಲ್ಲೋ ಇದೆ, ಅದನ್ನೆಲ್ಲ ಒಂದು ಕಡೆ ಹಾಕಿ ಒಂದು ಸಾಕ್ಷ್ಯಚಿತ್ರ ಅಥವಾ ಡಾಕ್ಯುಮೆಂಟ್ರಿ ತೆಗೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅದಕ್ಕೆ ಅವರು ಒಪ್ಪಿಗೆನೂ ಕೊಟ್ಟರು.
ಇವತ್ತು ಒಂದು ನಮ್ಮ ಪದ್ಮಾ ಮಂಜುನಾಥ್ ಅವರು ಹೇಗೆ ಅಂತಂದ್ರೆ, ನಾನು ಒಂದು ರಂಗೋಲಿ ಹಾಕ್ಲಿಕ್ಕೆ ನಾನೊಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮಂದು, ಆವತ್ತು ನನಗಂತೂ ಪರ್ಸನಲ್ ಆಗಿ ಹೇಳ್ತಾ ಇದ್ದೀನಿ, ಆ ಕಾಲದಲ್ಲಿ ರಾಮನ ಪಟ್ಟಾಭಿಷೇಕದ ಕಾಲದಲ್ಲಿ ನಾನು ಇದ್ದ ಫೀಲಿಂಗ್ ಆವತ್ತು ನನಗೆ. ಹಾಗಾಗಿ ನನ್ನ ಸಂತೋಷವನ್ನು ಹೇಗೆ ವ್ಯಕ್ತಪಡಿಸೋದು ಅಂತ ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರುವಂತಹ ದೊಡ್ಡಾಂಜನೇಯ ದೇವಸ್ಥಾನದಲ್ಲಿ 15 ಅಡಿದ ಒಂದು ರಾಮನ್ನ ರಂಗೋಲಿನಲ್ಲಿ ಬಿಡಿಸಿದ್ದೆ. ಅಲ್ಲಿ ಪರಿಚಯ ಆದ್ರು ನಮ್ಮ ಪದ್ಮಾ ಮಂಜುನಾಥ್ ಅವರು. ನೋಡಿ, ಭಗವಂತನವರು ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಕೂಡಿಸ್ತಾರೆ. ಒಂದು ಏನಂತಾರೆ, ಒಂದು ಸಮಾನ ಮನಸ್ಕರನ್ನ ಒಂದು ಕೂಡಿಸ್ತಾರೆ. ಅಲ್ಲಿ ನನಗೊಂದು ವಜ್ರ ತರ ಇವರು ಸಿಕ್ಕಿದ್ರು. ನನ್ಗೆ ಬಹಳ ಖುಷಿ ಆಯ್ತು ಇವ್ರ ಬಗ್ಗೆ ಕೇಳಿದಾಗ. ಯಾಕಂತಂದ್ರೆ ಪ್ರತಿಯೊಬ್ಬ ಮಹಿಳೆಗೂ ಪ್ರತಿಯೊಬ್ಬರು ಒಂದು ನಾವು ಮಾನವ ಜನ್ಮ ಎತ್ತೀವಿ, ಆದರೆ ನಮ್ಮ ಜೀವನವನ್ನು ಒಂದು ಸಾರ್ಥಕತೆ, ಆ ಸಾರ್ಥಕತೆ ಕಲೆಯ ಮುಖಾಂತರ, ಆ ಕಲೆಯನ್ನು ದೇವರ ಪಾದಕ್ಕೆ ಎಷ್ಟು ಚಂದ ಇದೆಯಲ್ಲ ಇದು. ಈ ಜೀವನ ನೋಡ್ತಾ ಇದ್ರೆ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶಕ ಆಗುತ್ತೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತೀನಿ, ಹೆಜ್ಜೆ ಇಟ್ಟ ಅವ್ರ ಮನೆ ಒಳಗಡೆ ಒಂದು ಪಾದ ಇಟ್ಟಿದಾಗ ಒಂದು ವೈಬ್ರೇಷನ್ಸ್ ಇದೆ ಆ ಮನೆಯಲ್ಲಿ, ಮೈಯೆಲ್ಲ ಒಂಥರ ಜುಮ್ಮಂತು, ಮತ್ತೆ ಕಣ್ಣಲ್ಲಿ ನೀರು ಬಂತು. ನಾನು ಹೇಳ್ದೆ, ಮೇಡಮ್ ನಾನು ಇನ್ನೂ ಒಂದು ಕಾಲು ಗಂಟೆ ಇಲ್ಲೇ ಕೂತ್ಕೊಂತೀನಿ, ಅಮ್ಮ ಕೂತಿದಾರೆ ಇಲ್ಲಿ, ನೀವು ಕೂತಿದಾರೆ, ಆ ವಾತಾವರಣ ಬಹಳ ಚಂದ ಇದೆ. ನಾನು ಶೃಂಗೇರಿಗೆ ಹೋಗಿ ಅಮ್ಮನ ಪಾದಕ್ಕೆ ಸೇರಿದಂಗೆ ಅನಿಸ್ತು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಸುಮ್ಮನೆ ಬರೋದಿಲ್ಲ, ನಾವು ದೇವ ದೀಪ ಹಚ್ಚಿ ಎಲ್ಲ ಮಾಡ್ತೀವಿ, ಆದ್ರೆ ಒಂದು ಮನೋಧರ್ಮ ಅನ್ನೋದಿದೆಯಲ್ಲ, ಆ ಮನೋಧರ್ಮವನ್ನ ದೇವರ ಪಾದಕ್ಕೆ ಸೇರಿಸಿ ಅಮ್ಮನೇ ಎದುರುಗಡೆ ಕೂತಿದ್ದೀವಿ ಅಂತ ಒಂದು ಆತ್ಮ ಸಮರ್ಪಣೆ ಮಾಡಿದಾಗ ಅಷ್ಟೇ ಅಲ್ಲಿ ಅಂತ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಸಿಕ್ಕಿತ್ತು. ನಾನಂತೂ ಅದು ಮರೆಯೋಕೆ ಸಾಧ್ಯವೇ ಇಲ್ಲ. ನನ್ನ ಎಷ್ಟೋ ಜನ ಇಂಟರ್ವ್ಯೂಸ್ ಮಾಡಿದ್ದೀನಿ, ಕಲೆ ಅಂದ್ರೆ ನನಗೆ ಪ್ರಾಣ.
ಆ ಕಲೆಯನ್ನು ಮುಖಾಂತರ ಇವ್ರನ್ನೇ ಒಂದು ಸಂದರ್ಶನ ಮಾಡ್ಲಿಕ್ಕೆ ಹೋದಾಗಂತೂ ನಾನು ತುಂಬಾ ಪುಲಕಿತಳಾದೆ, ತುಂಬಾ ಖುಷಿ ಆಯ್ತು. ಅವರು ನನಗೆ ಒಂದು ದೇವರ ಕೃಪೆಯಿಂದ ಸಿಕ್ಕಿದ್ದ ಒಂದು ಆಸ್ತಿ ಅಂತ ನಾನು ಅನ್ಕೊಂತಾ ಇದ್ದೀನಿ.